ದಿನಾಂಕ 23-6-2024 ರವಿವಾರದಂದು 2:30ಕ್ಕೆ ತುಳುನಾಡು ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲಾ ವಿವಿಧ ಘಟಕಗಳ ಮಹಿಳಾ ಘಟಕ, ಯುವ ಘಟಕ, ಕಾರ್ಮಿಕ ಘಟಕ ಜಂಟಿ ಮಹಾಸಭೆ ಜರುಗಿದೆ. ಉಡುಪಿ ಜಿಲ್ಲಾ ವೀಕ್ಷಕ ಫ್ರಾಂಕಿ ಡಿಸೋಜ, ಜಿಲ್ಲಾ ಅಧ್ಯಕ್ಷ ಕೃಷ್ಣಕುಮಾರ್ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಜರುದ್ದೀನ್ ಸುಬ್ರಹ್ಮಣ್ಯ ನಗರ ವಿವಿಧ ಘಟಕಗಳ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾರ್ಗದರ್ಶನ ನೀಡಿದ್ದಾರೆ. ಮಹಿಳಾ ಘಟಕ ಸಭೆ ಅಧ್ಯಕ್ಷೆ ಶೋಭಾ ಪಾಂಗಳ, ಕಾರ್ಮಿಕ ಘಟಕ ಸಭೆ ಅಧ್ಯಕ್ಷ ಜಯ ಪೂಜಾರಿ ಲಕ್ಷ್ಮೀನಗರ, ಯುವ ಘಟಕ ಸಭೆ ಅಧ್ಯಕ್ಷ ವೇಣು ಪೂಜಾರಿ ಅವರುಗಳು ವಿವಿಧ ಘಟಕಗಳ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿದರು. ಬಳಿಕ ವಿವಿಧ ಘಟಕಗಳ ಪ್ರಮುಖ ಸದಸ್ಯರುಗಳು ಸ್ಥಾಪಕ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜಪ್ಪು ಅವರು ಅಧ್ಯಕ್ಷತೆಯಲ್ಲಿ ಸೇರಿ ಮಹಾಸಭೆ ಜರುಗಿದೆ. ಉಡುಪಿ ಜಿಲ್ಲೆಯ ವಿವಿಧ ಘಟಕಗಳ ಪದಾಧಿಕಾರಿಗಳ ಸಾಮೂಹಿಕ ಕೊಡುವಿಕೆ ಕಾರ್ಯಕ್ರಮವಾಗಿ ರೂಪುಗೊಂಡು ಜಿಲ್ಲೆಯ ಪ್ರಮುಖ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕಡ್ಡಾಯವಾಗಿ ವಾರದಲ್ಲಿ ಒಂದು ದಿನ ಜಿಲ್ಲಾ ಘಟಕ, ಮಹಿಳಾ ಘಟಕ, ಯುವ ಘಟಕ, ಕಾರ್ಮಿಕ ಘಟಕ ಪದಾಧಿಕಾರಿಗಳು ಸಂಘಟನೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಭೇಟಿ ಮಾಡಲು ಸಮಯ ಮತ್ತು ವಾರ ಗೊತ್ತುಪಡಿಸಿ ನೋಟಿಸ್ ಬೋರ್ಡ್ನಲ್ಲಿ ಹಾಕುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಸ್ಥಾಪಕ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜಪ್ಪು ಅವರು ಉಡುಪಿ ತಾಲೂಕು ಮಾಜಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಫೆರ್ನಾಂಡಿಸ್ ಮರು ಸೇರ್ಪಡೆ ಘೋಷಣೆ ಮಾಡಿ ಸಾಲು ಹಾಕಿ ಸ್ವಾಗತ ಮಾಡಿದ್ದಾರೆ. ಬಳಿಕ ಯುವ ಘಟಕ ಜಿಲ್ಲಾ ಉಪಾಧ್ಯಕ್ಷ ರಾಹುಲ್ ಪೂಜಾರಿ ಅವರ ಹುಟ್ಟುಹಬ್ಬ ಆಚರಣೆ ಕೂಡ ನಡೆದಿದೆ. ಸಭೆಯಲ್ಲಿ ಗೌರವ ಸಲಹೆಗಾರ ಸುಧಾಕರ್ ಅಮೀನ್, ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿ ನಾಗಲಕ್ಷ್ಮಿ, ಜಿಲ್ಲಾ ಸಾಮಾಜಿಕ ಜಾಲತಾಣ ಸಂಚಾಲಕ ರೋಷನ್ ಅಮ್ಮುಂಜೆ, ಜಿಲ್ಲಾ ಜೊತೆ ಕಾರ್ಯದರ್ಶಿ ಸುಭಾಷ್ ಸುಧನ್, ಆಟೋ ಘಟಕ ಅಧ್ಯಕ್ಷ ಅನಿಲ್ ಪೂಜಾರಿ, ಯುವ ಘಟಕ ಉಪಾಧ್ಯಕ್ಷ ರಾಹುಲ್ ಪೂಜಾರಿ, ಮಹಿಳಾ ಕೋಶಾಧಿಕಾರಿ ಸುನಂದ ಟೀಚರ್, ಗುಲಾಬಿ ಕಾರ್ಮಿಕ ಘಟಕ ಉಪಾಧ್ಯಕ್ಷ ಕುಶಲ್ ಅಮೀನ್, ಯುವ ಘಟಕ ಉಪಾಧ್ಯಕ್ಷ ರೋಷನ್ ಬಂಗೇರ್, ಕ್ರೀಡಾ ಕಾರ್ಯದರ್ಶಿ ಅವಿನಾಶ್, ಮಹಿಳಾ ಉಪಾಧ್ಯಕ್ಷ ಶಾಂಭವಿ, ಕಾಪು ತಾಲೂಕು ಮಹಿಳಾ ಅಧ್ಯಕ್ಷ ಅನಸೂಯ ಶೆಟ್ಟಿ, ಪ್ರೀತಂ, ಕಾರ್ಮಿಕ ಘಟಕ ಪ್ರಧಾನ ಕಾರ್ಯದರ್ಶಿ ಅವಿನಾಶ್ ಮಾಸ್ಟರ್, ನಿರ್ಮಲ ಮೆಂಡನ್, ಲಕ್ಷ್ಮೀ ಆದಿ ಉಡುಪಿ, ಜ್ಯೋತಿ ಬೀರಪ್ಪ, ಲಕ್ಷ್ಮೀಬಾಯಿ, ಸಂಗೀತ ರೇಣುಕಾ ಮತ್ತಿತರ ಪ್ರಮುಖ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಂಚ ಒರಿಯೋದು ಆ ಸಂಸ್ಥೆಯನ್ನು ಒಡೆಮುಟ್ಟ ಎತ್ತೋಡು ಪನ್ಪಿನ ಅಂಚಿನ ಒಂಜಿ ಮಾರ್ಗದರ್ಶನ ಬೊಕ್ಕ ಒಂಜಾತ್ ಈ ಸೂಚನೆ ಕ್ರಮಬದ್ಧವಾದ ಎಂಕಲ್ನ ಸ್ಥಾಪಕ ಅಧ್ಯಕ್ಷರಾಯಿನ ತುಳುನಾಡು ರಕ್ಷಣಾ ವೇದಿಕೆದ ಯೋಗೀಶ್ ಶೆಟ್ಟಿ ಜಪ್ಪರಿಗೆ ಎಂಕಲ ಅಭಿನಂದನೆ ಕೊರೊಂದುಲ್ಲ. ಇನ್ನಿತ ಕಾರ್ಯಕ್ರಮ ಎಂಕಲ್ ಈತ ಅದೂರಿನ ದಾಯಕ್ ಮಂದಿನ ಬಂಡ ನಿಗಲ ಇದ ಮುಟ್ಟ ಈ ಬೋರ್ಡ್ ತೂದಿಪ್ಪ ಅದು ಉಡುಪಿ ಜಿಲ್ಲಾ ವಿವಿಧ ಘಟಕಗಳ ಸಭೆ ಅಂತ ಮಾಡ್ತೇವೆ. ತುಳುನಾಡದ ಸ್ಥಾಪಕ ಅಧ್ಯಕ್ಷರನ್ನ ಯೋಗೀಶ್ ಶೆಟ್ಟಿ ಜಪ್ಪು ಈಗ ಈ ವೇದಿಕೆಗೆ ಅಧ್ಯಕ್ಷತೆಯನ್ನು ಈ ಸಂದರ್ಭದಲ್ಲಿ ಅರೆಗ್ಲ ಈ ಸಂದರ್ಭ ಸ್ವಾಗತ ಮಾಡ್ತದಲ್ಲ. ಅಂಚನೆ ಉಡುಪಿ ಜಿಲ್ಲಾ ಅಧ್ಯಕ್ಷರಾಗಿ ಅಂಚಿನ ಕೃಷ್ಣಕುಮಾರ್ ಮೆರೆಗ್ಲ ಯಾನ ಸ್ವಾಗತ ಮಾಡ್ತದಲ್ಲೇ. ಪ್ರಧಾನ ಕಾರ್ಯದರ್ಶಿ ಅಂಚಿನ ಅಜರ್ ಸರ್ಗಿಲ ಏನ ಸ್ವಾಗತ ಮಾಡ್ತದಲ್ಲೇ. ಅಂಚನೆ ಮಹಿಳಾ ಘಟಕದ ಅಧ್ಯಕ್ಷನಾಗಿದ್ದ ಶೋಭಾ ಪಾಂಗಲ್ ಮೆರೆಗ್ಲಾ ಸ್ವಾಗತ ಮಾಡೋದಿಲ್ಲ. ಯುವ ಘಟಕದ ಅಧ್ಯಕ್ಷರಾಗಿದ್ದ ಯುವೇಣುಗೋಪಾಲ ಮೆರೆಗ್ಲಾ ಸ್ವಾಗತ ಮಾಡೋದಿಲ್ಲ. ಅಂಚನೆ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿದ್ದ ಜಯ ಪೂಜಾರಿಗಳ ಸ್ವಾಗತ ಮಾಡೋದಿಲ್ಲ. ಅಂಚನೆ ಎಂಕಲ ಜೊತೆ ಕಾರ್ಯದರ್ಶಿ ಸುಭಾಷ್ ಸರ್ಗಳ ಏನು ಸ್ವಾಗತ ಮಾಡ್ತದಿಲ್ಲ. ಅಂಚನೆ ಎಂಕಲ ಜಿಲ್ಲಾ ಘಟಕದ ಸಲಹೆಗಾರ ಏನಂಚನ ಸುಧಾಕರ್ ಅಮೀನ್ ಮೆರೆಗ್ಲ ಏನು ಸ್ವಾಗತ ಮಾಡ್ತದೆ. ಎಂಕಲ ವೇದಿಕೆ ದಯಮಾಡ್ತದೆ ಪ್ರಧಾನ ಕಾರ್ಯದರ್ಶಿ ನಾಗಲಕ್ಷ್ಮಿ ವೇದಿಕೆ ಬರಡು. ಅಂಚನೆ ಎಂಕಲ ಕಾಪು ತಾಲೂಕು ಘಟಕದ ಮಹಿಳಾ ಘಟಕದ ಅಧ್ಯಕ್ಷರಾದ ಅನಸೂಯ ಮೇಡಮ್ ಆರ್ಲಾ ವೇದಿಕೆ ಬರಡು.
ಸಂಘಟನೆ ನಮ್ಮದು ತುಳುನಾಡು ಶಕ್ತಿ ವೇದಿಕೆ ಮಾಡ್ತೇವೆ. ಇಲ್ಲಿ ಜಾತಿ, ಧರ್ಮ, ಭಾಷೆ ಯಾವುದು ಕೂಡ ಸಹ ನಾವು 15 ವರ್ಷದಲ್ಲಿ ಅಂಥ ಸಮಸ್ಯೆ ಯಾರಿಗೂ ಕೂಡ ಬರಲಿಲ್ಲ. ನಮ್ಮ ಸಂಘಟನೆ ಗುರುತಿಸಿಕೊಂಡವರು ಇವತ್ತು ನಾನು ಹೇಳಿದೆ, ಅಮಿತ ಸರ್ ಮಾಡುವಾಗಿರ್ಬೋದು, ಅವರು ಕೌನ್ಸಿಲರ್ ಆಗಿದ್ದಾರೆ, ಫಾರೂಕ್ ಅವರು ಉಪಾಧ್ಯಕ್ಷರಾಗಿದ್ದಾರೆ, ಲತೀಫ್ ಅವರು ಕಾರ್ಪೊರೇಟರ್ ಆಗಿದ್ದಾರೆ.
ನಮಸ್ಕಾರ. ಹಾಗೆ ಮುಂಭಾಗದಲ್ಲಿರುವಂತ ಎಲ್ಲರಿಗೂ ಒಂದೇ ನಮಸ್ಕಾರ, ಬೇರೆ ಬೇರೆ ನಮಸ್ಕಾರ ಯಾರಿಗೂ ಇಲ್ಲ. ಇಲ್ಲಿ ಸಮಯಾವಕಾಶ ತುಂಬ ಕಡಿಮೆ. ಹಾಗಾಗಿ ಸ್ಥಾಪಕ ಅಧ್ಯಕ್ಷರು ಶ್ರೀಯುತ ಯೋಗೀಶ್ ಶೆಟ್ಟಿ ಜಪ್ಪೂರ್ ಅವರು ತುಳುನಾಡಿಗೆ ಸ್ಥಾಪಕ ಅಧ್ಯಕ್ಷರಾದರೆ ನಮ್ಮ ಒಂದು ಈ ಕುಟುಂಬಕ್ಕೆ ತುಳು ಅಧ್ಯಕ್ಷರು ಸ್ಥಾನ ವಹಿಸಿಕೊಂಡು ನಮಗೆಲ್ಲರಿಗೂ ಅಧ್ಯಕ್ಷರು ಒಬ್ಬರೇ ಅಂತ ಹೇಳಲಿಕ್ಕೆ ಇಷ್ಟಪಟ್ಟು ನಾನು ಈ ಜಿಲ್ಲಾ ವೀಕ್ಷಕರು ಕೂಡ ಹಾಗೆ ನಮ್ಮೊಟ್ಟಿಗೆ ಸಹಕರಿಸಿಕೊಂಡು ಎಲ್ಲದರಲ್ಲೂ ಭಾಗಿಯಾಗಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಮಹಿಳಾಧ್ಯಕ್ಷರು ಕೂಡ, ಕಾರ್ಮಿಕ ಘಟಕದ ಅಧ್ಯಕ್ಷರು ಕೂಡ, ಜಿಲ್ಲಾಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿಕೊಂಡು ಹೋಗ್ತಾ ಇದ್ದಾರೆ. ನೀವು ಕೂಡ ಅದೇ ರೀತಿ ಆಟೋ ಘಟಕ ಅಧ್ಯಕ್ಷರಾಗಿರ್ಬೋದು, ರೋಷನ್ ಜಾಲತಾಣದ ಮಾಧ್ಯಮ ಮಿತ್ರರಾಗಿರ್ಬೋದು, ಯಾರೇ ಆಗಲಿ, ಏನೇ ನೋವಾಗಿರಲಿ, ಎಲ್ಲರೂ ವಾರಕ್ಕೊಮ್ಮೆ ಕೂತುಕೊಂಡು ಚರ್ಚೆ ಮಾಡಿ ಅದರ ನೋವನ್ನು ಹಂಚಿಕೊಂಡು ಅದರ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿ ಅಂತ ನಾನು ವಿನಂತಿ ಮಾಡ್ತಾ, ನಾನು ಈ ಮುಖಾಂತರ ನಾನು ಯೋಗೀಶ್ ಶೆಟ್ಟಿ ಜಪ್ಪು ಸರ್ ಅವರಿಗೆ ಒಂದು ಮಾತು, ನಮ್ಮೆಲ್ಲರ ಎದುರಲ್ಲಿ ಫ್ರಾಂಕ್ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನಮ್ಮ ಸುನಿಲ್ ಸರ್ ಬಂದಿದ್ದಾರೆ ಇವತ್ತು, ಅವರಿಗೆ ವೇಣಣ್ಣನೊಟ್ಟಿಗೆ ಒಂದು ಪೋಸ್ಟನ್ನು ಕೊಡ್ತೀರಾ ಅಂದರೆ ನನಗೆ ತುಂಬ ಖುಷಿ ಆಗ್ತದೆ ಅಂತ ಈ ವೇದಿಕೆಯಲ್ಲಿ ನಾನು ಬಯಸ್ತೇನೆ ಸರ್.
ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಓಕೆ ಇದು ಮಾಡಿ ಶೋಭಕ್ಕ ನನಗೆ ಫೋನ್ ಮಾಡ್ತಾ ಇದ್ರು. ಫೋನ್ ಮಾಡಿ ನೀವು ಬರ್ಬೇಕು ಮಾರ್ರೆ, ಹೀಗೆ ಒಂದು ಮಾಡು ಇದ್ದಾರೆ, ತುಳುನಾಡು ರಕ್ಷಣೆ ಇದಕ್ಕೆ ಒಳ್ಳೇದಿದೆ ಅಂತ. ನಾನು ಆವಾಗ ಅವರಿಗೆ ಇಲ್ಲಿ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ವಿಷಯ. ಸೀದಾ ಗೂಗಲ್ಗೆ ಹೋಗಿ ಅವರದ್ದು ಸ್ವಲ್ಪ ಹಿಸ್ಟ್ರಿ ಎಲ್ಲ ನೋಡಿದೆ, ಅವರದ್ದು ಹೇಗೆ ಕೆಲಸ ಎಲ್ಲ ಅಂತ. ನನಗೆ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅವರದ್ದೊಂದು ಸಂಘಟನೆಯಲ್ಲಿ ಅವರದ್ದೊಂದು ಹೆಸರು ಉಂಟಲ್ಲ, ಅದು ತುಂಬಾ ಹೋರಾಟ ಮಾಡಿದ ಹೆಸರು. ಅದು ಉಡುಪಿ ಮ್ಯಾಂಗ್ಳೂರಲ್ಲಿ ಯಾರು ಇರ್ಲಿಕ್ಕಿಲ್ಲ ಹಾಗೆ. ನಾನು ಹೀಗೆ ಹೇಳ್ತಾ ಇಲ್ಲ, ಅಂದ್ರೆ ನಾನು ಗೂಗಲ್ ಸರ್ಚ್ ಮಾಡಿ ಪಿನ್ ಟು ಪಿನ್ ನಾನು ಒಬ್ಬರನ್ನು ನಾನು ನಂಬೇಕಾದ್ರೆ ಅವರ ಬ್ಯಾಕ್ ಗ್ರೌಂಡ್ ನಾನು ತೆಗಿತೇನೆ. ನನ್ನದೊಂದು ಹ್ಯಾಬಿಟ್. ಒಬ್ಬರನ್ನು ನಂಬೇಕಾದ್ರೆ ನಾನು ಇನ್ನೊಂದ್ಸತಿ ಹೇಳ್ತೇನೆ, ನಾನು ಅವರ ಬ್ಯಾಕ್ ಗ್ರೌಂಡ್ ತೆಗಿತೇನೆ. ನಾನು ಅವ್ರಿಗೆ ನನಗೆ ನಂಬೇಕಂತ ಅಂದ್ರೆ ನಾನು ಮತ್ತೆ ಅವ್ರನ್ನ ನಂಬುತ್ತೇನೆ, ಇಲ್ಲಾಂದ್ರೆ ನಾನು ಜೀವ ಹೋದ್ರು ಅವ್ರನ್ನ ನಂಬುದಿಲ್ಲ. ಇನ್ನೊಂದು ವಿಷಯ.
ನಾವೊಂದು ಸಂಘಟನೆ ಮಾಡಲೇಬೇಕು, ನಾವು ಏನಾದರೂ ಮಾಡಲೇಬೇಕಂತ ಚಾಲೆಂಜ್ ಬಿಟ್ಟು. ಆದ ಕಾರಣ ಇದು ಕಣ್ಣೀರಿನ ಸಂಘಟನೆ. ನನ್ನ ತುಂಬ ಕಣ್ಣೀರು ನಿಲ್ಲಿಸ್ತಾರೆ, ಅವ್ರು ಒಳ್ಳೇದಾಗಲಿಲ್ಲ ಅದು ಬಿಟ್ಟು.
ಯಾಕಂದರೆ ನಮಗೆ ಸಂಘಟನೆ ಬೇಕೇ ಬೇಕಂತ ನಾನು ನಮ್ಮ ಹುಡುಗರಿಂದ ನಮ್ಮಲ್ಲಿ ಎಲ್ಲ ಹೇಳ್ತಾ ಬಂದೆ, ಹೇಳ್ತಾ ಬಂದೆ, ಹೇಳ್ತಾ ಬಂದೆ. ಆಯಿತು ಆಯಿತು, 2 ವರ್ಷದ ಚಿಂತನೆ ನಮ್ಮದು. 2 ವರ್ಷದ ಚಿಂತನೆ ಮಾಡಿ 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 ಸುನೀಲ್ಗೆ ಫೋನ್ ಮಾಡಿದ್ದು, ರೋಷನ್ಗೆ ಫೋನ್ ಮಾಡಿದ್ದು, ಸುಧಣ್ಣನಿಗೆ ಫೋನ್ ಮಾಡಿದ್ದು, ಜಯಣ್ಣನಿಗೆ ಫೋನ್ ಮಾಡಿದ್ದು, ನಮ್ಮದೊಂದು ಸಂಘಟನೆ ಆಗಲೇಬೇಕು ಅಂತ. ಎಷ್ಟು ಸಮಯ ಲಾಸ್ಟಿಗೆ ಜಯಣ್ಣನಿಗೆ, ಜಯಣ್ಣ ನಾನು 50,000 ರೂಪಾಯಿ ಕೊಡ್ತೇನೆ, ಈಗಲೇ ಒಂದು ಆಫೀಸ್.
ಈ ಪರ್ಬ ಆಚರಣೆ ಮಂತಂಡ ಎಂಕಲ್ನ ಇಲ್ಲಡಾವಡು ಎಂಕಲ್ನ ಬಿದಾಯಡಾವಡು ಜನಗಳು ಎಂಚ ಸೇರ್ದೇರು ಅಂಚೆ ಸೇರ್ದೇರು ಪಂಡ್ರೆಗೆ ನಿಚ್ಚೆ ಬುಡ್ರೆ. ಏ ಪಂಡ ಇನಿ ಪಂಡ ಎಂಕಲ್ ಈ ಕಚೇರಿ ಜಿಂಜಿ ದಿನ ದಿನನೇ ಫಸ್ಟ್ ಈತ್ ಜನ ಬೈದಿನಿ ಇನಿ. ಏ ಪಂಡ ಇನಿತ ಒಂಜಿ ಮೋಟಿವೇಶನ್ ದಿನ. ಎಂಕಲ್ನ ಮೂಜಿ ಘಟಕದಕಲ್ನ ಒಂಜಿ ಸಭೆ ಉಂಡು ಪಂಡ ಆಂಡಲ ಐಟ್ ಮೋಟಿವೇಶನ್ ಮಸ್ತ್ ಇತ್ತು. ದೇವನ ಮನಸ್ಸಿಗೆ ಕೊರ್ಪಿನ ವಿಷಯ ಸಂಘಟನೆ ಎಂಚ ಬೋಡು, ಸಂಘಟನೆ ಏನೇನು ಎಂಚ ಒಪ್ಪುಡು, ಏನೇನು ಜವಾಬ್ದಾರಿ ಪಂಡು ಎಂಕಲ ಜಪ್ಪು ಸಾರು ಆ ಕಂಡಲ್ಲಿ ಬಿರುಮುಟ್ಟ ಪಾತ್ರ ಪೂರೆಲ್ ಮನಸ್ಸು ಮುಟ್ಟಾದೇರು. ದಯದೀದು ಎಂಕಲ ಅಕಲ್ ಪಂಪಿನ ಪಾತ್ರ ಮಾರ್ಗದರ್ಶನರು ನಡೆದು ಎಂಕಲ ಸಂಘಟನೆ ಮಲ್ಲ ಮಲ್ಪಡು, ಗಟ್ಟಿ ಮಲ್ಪಡು, ಪೊರ್ಲು ಮಲ್ಪಡು, ಎಂಕಲ ಸಂಘಟನೆ ಪುದರ್ ಇತ್ತು ನೋಡು ಪನ್ಪಿನ ಒಂಜಿ ಆಶಯ ಮಾಡೋದು. ಐಗೆ ನಿಕಲ್ನ ಸಹಾಯ ಬೋಡು, ಒತ್ತಾಸೆ ಬೋಡು ಪನ್ಪಿನ ಅವನೇ ಏನಂತ ಮಸ್ತ್ ರಿಕ್ವೆಸ್ಟ್ ಮಾಡ್ತಾರೆ. ಅಂಚನೆ ಎಂಕಲ ಸಂಘಟನೆ
ಸ್ವಾಗತ ಮಾಡ್ತದಲ್ಲ. ಈ ಪೊರ್ಲು ಸಮಯ ಕೆಲವೊಂದು ಅವಕಾಶ ಮಾಡಿಕೊಟ್ರೆ ಜೆಪ್ಪು ಸರ್ ಅಂಚನೆ ಫ್ರಾಂಕಿ ಸರ್ ಮಾತಾಡಲ್ಲ. ಯುವ ಘಟಕದ ಅಧ್ಯಕ್ಷರಾಗಿ ಅವಕಾಶ ಮಾಡಿ ಬರ್ತಾರೆ, ಅದಕ್ಕೋಸ್ಕರ ಮಸ್ತ್ thanks ಮಾಡೋದಿಲ್ಲ. ಅಂಚನೆ ಎಂಕಲ್ನ ಮಸ್ತ್ ಜವಣೇರುಲ್ಲೇರು ಊರುಡು, ಅಗಲ ಮಸ್ತ್ ಕಾದ್ರ ಕಾಯೊಂದಿಲ್ಲ ಯಾಪ ಬರೋಡು ಬಂದು. ಇನ್ನೊಂದು ಮ್ಯಾಚ್ ಇತ್ತು, ಕ್ರಿಕೆಟ್ ಮ್ಯಾಚ್ ಇತ್ತು. ನಂಜಸ್ ಅದು ಬರ್ರೆ ಗಾಜಿ ಇನ್ನೊಂಜಿ 40-50 ಜನ ಇಲ್ಲಿ ಬರ್ಪಿನಾಗಲ ಇತ್ತೇನೆ. ಅಂಚನೆ ಎಂಕಲ್ನ ಮಸ್ತ್ ಕಾರ್ಯಕ್ರಮ ಮಲ್ಪೊಡು ಎಂಕಲ್ ಕಾತ್ರ ಕಾಯೊಂದಿಲ್ಲ. ಮಾತಕ್ಕೆ ಒಟ್ಟಾದ ಮಸ್ತ್ ಕಾರ್ಯಕ್ರಮ ಮಲ್ಪೊಡು, ಮಸ್ತ್ ಪ್ರೋಗ್ರಾಮ್ ಮಲ್ಪೊಡು ಬಂದು ಐಕ್ ಮಾತ ಐಕ್ಲ ನಿಕಲ ಸಹಕಾರ ಬೋಡು, ನಿಕಲ ಸಹಕಾರ ನಮ್ಮ ಮಾತ ಆಪುಂಡು ಬಂದೆ ಏನದು ಕಿನ್ನ ಭಾಷಣ. Thank you.
ನಾವೊಂದು ಸಂಘಟನೆ ಮಾಡಲೇಬೇಕು, ನಾವು ಏನಾದರೂ ಮಾಡಲೇಬೇಕಂತ ಚಾಲೆಂಜ್ ಮಾಡಿದ್ದು. ಆದ ಕಾರಣ ಇದು ಕಣ್ಣೀರಿನ ಸಂಘಟನೆ. ನನ್ನ ತುಂಬ ಕಣ್ಣೀರು ತೆಗೆದಿದ್ದಾರೆ, ಅವ್ರು ಒಳ್ಳೇದಾಗಲಿಲ್ಲ ಅದು. ಯಾಕಂದರೆ ನಮಗೆ ಸಂಘಟನೆ ಬೇಕೇ ಬೇಕಂತ ನಾನು ನಮ್ಮ ಹುಡುಗರಿಂದ ನಮ್ಮಲ್ಲಿ ಎಲ್ಲ ಹೇಳ್ತಾ ಬಂದೆ, ಹೇಳ್ತಾ ಬಂದೆ, ಹೇಳ್ತಾ ಬಂದೆ. ಆಯಿತು ಆಯಿತು, 2 ವರ್ಷದ ಚಿಂತನೆ ನಮ್ಮದು. 2 ವರ್ಷದ ಚಿಂತನೆ ಮಾಡಿ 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 ಸುನೀಲ್ಗೆ ಫೋನ್ ಮಾಡಿದ್ದು, ರೋಷನ್ಗೆ ಫೋನ್ ಮಾಡಿದ್ದು, ಸುಧಣ್ಣನಿಗೆ ಫೋನ್ ಮಾಡಿದ್ದು, ಜಯಣ್ಣನಿಗೆ ಫೋನ್ ಮಾಡಿದ್ದು, ನಮ್ಮದೊಂದು ಸಂಘಟನೆ ಆಗಲೇಬೇಕು ಅಂತ. ಎಷ್ಟು ಸಮಯ ಲಾಸ್ಟಿಗೆ ಜಯಣ್ಣನಿಗೆ, ಜಯಣ್ಣ ನಾನು 50,000 ರೂಪಾಯಿ ಕೊಡ್ತೇನೆ, ಈಗಲೇ ಒಂದು ಆಫೀಸ್.